ಭುವನೋತ್ಸವ ನಿಮಿತ್ತ ಸುರಗಿರಿ ಬೆಟ್ಟದಲ್ಲಿ ಕೃಷಿ ಮೇಳ. ವಿಚಾರ ಸಂಕಿರಣ, ತಾಂತ್ರಿಕತೆಗಳ ವಸ್ತು ಪ್ರದರ್ಶನ. ಭುವನೋತ್ಸವ ನಿಮಿತ್ತ ಬೀಳಗಿ ತಾಲೂಕಿನ ಕುಂದರಗಿಯ ಸುರಗಿರಿ ಬೆಟ್ಟದಲ್ಲಿ ಕೃಷಿ ಮೇಳ ಹಮ್ಮಿಕೊಳ್ಳಲಾಗಿತ್ತು. ಸುರಗಿರಿ ಶಕ್ತಿ ಪೀಠದ ಕುಂದರಗಿ ಗ್ರಾಮ ಕೃಷಿ ಇಲಾಖೆ ಹಾಗೂ ತೋಟಗಾರಿಕೆ ಸಹಯೋಗದಲ್ಲಿ ಕೃಷಿ ಮೇಳ ಕಾರ್ಯಕ್ರಮ ನಡೆಯುತ್ತಿದೆ. ಡಾಕ್ಟರ್ ಕೆಎಂ ಇಂದಿರೇಶ ರಿಬ್ಬನ್ ಕತ್ತರಿಸುವ ಮೂಲಕ ಕೃಷಿ ಮೇಳಕ್ಕೆ ಚಾಲನೆ ನೀಡಿದರು.
ಕರ್ನಾಟಕ ಸರ್ಕಾರ ಇರ್ಬೋದು ಅಥವಾ ಕೇಂದ್ರ ಸರ್ಕಾರ ಇರ್ಬೋದು, ರೈತರ ಆದಾಯವನ್ನು ದ್ವಿಗುಣಗೊಳಿಸಬೇಕಂತ ಯಾಕೆಂದ ಇವರೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಒಂದು ಪ್ರಯತ್ನ ಸಕ್ಸಸ್ ಆಗ್ತಾ ಇದೆ. ಈ ಸಮಗ್ರ ಕೃಷಿ ಪದ್ಧತಿ ಅಥವಾ ತೋಟಗಾರಿಕೆ ಬೆಳೆ ಆಧಾರಿತ ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡರೆ ಡೆಫಿನೆಟ್ಲಿ ಈ ರೈತರ ಆದಾಯವನ್ನು ದ್ವಿಗುಣಗೊಳಿಸಬಹುದು ಅಂತ.
ಕೃಷಿ ಮೇಳದಲ್ಲಿ ವಿಚಾರ ಸಂಕಿರಣ ಹಾಗೂ ತಾಂತ್ರಿಕತೆಗಳ ವಸ್ತು ಪ್ರದರ್ಶನ ವಿಶಿಷ್ಟವಾಗಿ ಜರುಗುತ್ತಿದೆ. ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಹಿರಿಯರ ಹೊಲದೊಳಗೆ ಏನಾದರೂ ನಿಮ್ಗೆ ಮಾಡುವಂಥ ಅನುಕೂಲಗಳು ಇತ್ತಂದ್ರೆ, ಅಲ್ಲಿ ಏನಾದರೂ ನೀವು ದುಡಿದ್ರಂದ್ರೆ 10ರಿಂದ 12 ವರ್ಷ ಬೇಡ, 12ರಿಂದ 15 ವರ್ಷಕ್ಕೆ ಒಂದು ಎಕರೆಗೆ 6 ಕೋಟಿ ಬೇಡ, 1 ಕೋಟಿ ಅಂತೂ ನೋಡೇ ನೋಡ್ತೀರಿ ಅನ್ನುವಂಥ ಭರವಸೆ ನಾನು ಕೊಡ್ತೀನಿ. ಯಾಕಂದ್ರೆ ನಾನು ಆ ಪ್ರಯತ್ನ ಮಾಡಿದ್ದೀನಿ, ನಾನು ಯಶಸ್ಸು ಪಡೆದಿದ್ದೀನಿ. ಅದಕ್ಕೋಸ್ಕರ ನಿಮಗೂ ಒಳ್ಳೇದಾಗಲಿ. ನೀವು ಅಂತ ಒಂದು ಪ್ರಯತ್ನ ಮಾಡಿಕೊಂಡು agriculture, horticulture, agro forestry and animal husbandry together it gives very best result ಅಂತ ನಾನು ಅಂದ್ಕೊಂಡಿದ್ದೀನಿ. ಅಂಥದನ್ನು ನೀವು ರೈತರು, ಯುವ ಜನರು ಇಂಪ್ಲಿಮೆಂಟ್ ಮಾಡಬೇಕು. ಯಾಕಂದ್ರೆ ನೀವು ಕಣ್ಮಣಿಗಳು, ನಮ್ಮದೆಲ್ಲ ಕತಿ ಮುಗೀತು. ಇವತ್ತು ಮುಂದೆ ಏನಾದರೂ ಕ್ರಾಂತಿ ಆಗಬೇಕು, ಏನಾದರೂ ಒಂದು ಚೇಂಜ್ ಆಗಬೇಕು, ಅದು ಕಾರಣಕರ್ತರು ಯಾರಾದರೂ ಅದಾರಂದ್ರೆ ಯುವ ಜನರು ಮಾತ್ರ. ಅದು ನಿಮ್ಮ ಕೈಯಲ್ಲಿದೆ. ಯಾಕಂದರೆ ಕರ್ನಾಟಕದ ಭವಿಷ್ಯ ನೀವು, ಭಾರತದ ಭವಿಷ್ಯ ನೀವು, ಕೃಷಿಯ ಭವಿಷ್ಯ ನೀವು.
ಕೃಷಿ ಬಗ್ಗೆ ರೈತರಿಗಾಗಿಯೇ ವಿಶೇಷ ಉಪನ್ಯಾಸ. ಸಾಧಕರು ಮತ್ತು ಗಣ್ಯರಿಗೆ ಸನ್ಮಾನ. ಸಾವಯವ ಹಾಗೂ ನೈಸರ್ಗಿಕ ಕೃಷಿ, ತೋಟಗಾರಿಕೆ ಬೆಳೆಗಳಲ್ಲಿ ಸಮಗ್ರ ಕಳೆ ನಿರ್ವಹಣೆ, ರೈತರ ಆದಾಯ ದ್ವಿಗುಣಗೊಳಿಸಲು ಸಮಗ್ರ ಕೃಷಿ ಪದ್ಧತಿಗಳು, ಮಣ್ಣಿನ ಸಂರಕ್ಷಣೆ ಹಾಗೂ ಸವಳು ಜವಳು ನಿರ್ವಹಣೆ, ಗೊಣ್ಣೆ ಹುಳುವಿನ ಸಮಗ್ರ ನಿರ್ವಹಣೆ, ಕಬ್ಬಿನ ಪರ್ಯಾಯ ಬೆಳೆಗಳು ಹಾಗೂ ರೈತ ಉತ್ಪಾದಕರ ಸಂಘಟನೆ ಮತ್ತು ಮಾರುಕಟ್ಟೆಯ ಅವಕಾಶಗಳ ಕುರಿತು ಉಪನ್ಯಾಸ ನಡೆಯಿತು. ಅನೇಕ ಕೃಷಿ ಉಪಕರಣಗಳನ್ನು ಪ್ರದರ್ಶನ ನಡೆಸಲಾಯಿತು. ರೈತರು ಮುಕ್ತವಾಗಿ ಇವುಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು.
ಭಾಗದ ರೈತರಿಗೆ ಒಂದು ಉಪಯೋಗ ಆಗಲಿ ಅಂತೇಳಿ ಭಿನ್ನವಾಗಿರ್ತಕ್ಕಂಥ ಮತ್ತು ನಗರ ಮಟ್ಟದಲ್ಲಿ ನಡಿಬೇಕಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ಗ್ರಾಮದ ಕಡೆ ಕರ್ಕೊಂಡು ಬಂದು ಕೃಷಿ ಅಂತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಮೇಳವನ್ನು ಹಮ್ಮಿಕೊಳ್ಳೋದರ ಜೊತೆಗೆ ಭಕ್ತ ಜನ ಸಮೂಹಕ್ಕೆ ಮತ್ತು ಈ ಭಾಗದ ಎಲ್ಲ ರೈತರಿಗೆ ಒಂದು ವಿಶೇಷ ಹೊಸ ಅನುಭವವನ್ನು ನೀಡುವುದರ ಜೊತೆಗೆ ಆ ವಿವಿಧ ತಾಂತ್ರಿಕ ವಿಚಾರಗಳನ್ನು, ವಿಷಯಗಳನ್ನು, ಹೊಸ ನವೀನ ಕೃಷಿ ಪದ್ಧತಿಗಳನ್ನು ತಿಳಿಸ್ಕೊಡೋದರ ಜೊತೆಗೆ ಜನರಿಗೆ ಒಂದು ಹೊಸ ಹಸಿವನ್ನು ನೀಗಿಸುವಂಥ ಕೆಲಸವನ್ನು ಈ ಸುರಿಗಿರಿ ಶಕ್ತಿಪೀಠ ಹಮ್ಮಿಕೊಂಡಿದೆ.
ತೋಟಗಾರಿಕೆ, ಮಿಶ್ರ ಬೆಳೆ ಪದ್ಧತಿ, ಬಹುಬೆಳೆ ಪದ್ಧತಿ, ವೈಜ್ಞಾನಿಕ ಕೃಷಿಯಲ್ಲಿ ಯಶಸ್ಸು ಕಂಡ ರೈತರಿಗೆ ಸನ್ಮಾನಿಸಲಾಯಿತು. ಕೃಷಿ ಮೇಳ ನಡೆದಿರೋದು ಇದೇ ಮೊದಲು. ಆದರೆ ಅತ್ಯಂತ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆದಿರೋದು ವಿಶೇಷ. ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು.
ಕೃಷಿ ತಾಂತ್ರಿಕತೆಗಳನ್ನು, ಕೃಷಿ ನವೀನತೆಗಳನ್ನು, ಏನು ಹೊಸದಾಗಿ ಬಂದಿರುವಂಥ ಕೃಷಿ ಸಲಕರಣೆಗಳನ್ನು ಹಾಗೂ ಕೃಷಿ ವಿಧಾನಗಳನ್ನು, ಈ ರೀತಿಯಾಗಿ ಹಲವಾರು ಉಪಕರಣಗಳು ಕೂಡ ಇಲ್ಲಿ ಬಂದಿದ್ದಾವೆ. ಈ ಒಂದು ಮೂರು ವಿಚಾರಗೋಷ್ಠಿಗಳು ಕೂಡ ಈ ರೈತರಿಗೆ ಅನುಕೂಲವಾಗುವಂಥ ಸಬ್ಜೆಕ್ಟ್ ವಿಷಯಗಳನ್ನು ಒಳಗೊಂಡು ರೈತರಿಗೆ ಅನುಕೂಲಕರವಾಗುವಂಥ ಒಂದು ಉಪನ್ಯಾಸ ಮಾಲೆಯನ್ನು ಕೂಡ ನಡೆದಿದೆ.
ಈ ಸಂದರ್ಭದಲ್ಲಿ ಪರಮಪೂಜ್ಯ ವಿಶ್ವನಾಥ ದೇವರು, ಪರಮಪೂಜ್ಯ ಲಕ್ಷ್ಮಣ ಶರಣರು, ಎಂಎಲ್ ಕೆಂಪಲಿಂಗಣ್ಣವರ, ಬಸವರಾಜ ಖೋತ, ಕೃಷ್ಣಗೌಡ ಪಾಟೀಲ, ದುರಗವ್ವ ಪವಾಡೆಪ್ಪನವರ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮುಧೋಳ ಜನರ ನೆಚ್ಚಿನ Urban Trends second anniversary celebration special ಆಫರ್ನೊಂದಿಗೆ ದಸರಾ ಮತ್ತು ದೀಪಾವಳಿ ಹಬ್ಬಗಳ ಬಟ್ಟೆ ಖರೀದಿಯ ಮೇಲೆ ಮೆಗಾ ಆಫರ್ ನೀಡ್ತಿದೆ. ಎಲ್ಲ ಬಗೆಯ ಬ್ರಾಂಡೆಡ್ ಬಟ್ಟೆಗಳ ಮೇಲೆ 30% ರಿಯಾಯಿತಿ ನೀಡ್ತಿದೆ. ಮದುವೆ ಹಾಗೂ ಇನ್ನಿತರ ಸಮಾರಂಭಗಳಿಗೆ ನವೀನ ಮಾದರಿಯ ವಿಭಿನ್ನ ಬ್ರಾಂಡೆಡ್ ಬಟ್ಟೆಗಳು ನಮ್ಮಲ್ಲಿ ಲಭ್ಯ ಇವೆ. ಅಷ್ಟೇ ಅಲ್ಲದೆ ಅರ್ಬನ್ ಟ್ರೆಂಡ್ಸ್ ನ ಇನ್ನೊಂದು ಮಳಿಗೆ ಅರ್ಬನ್ ಸ್ಪೋರ್ಟ್ಸ್ ಪ್ರಾರಂಭಗೊಂಡಿದ್ದು, T shirt, printing, sports wear, school uniform, corporate uniform, ಎಲ್ಲ ಬಗೆಯ ಸ್ಪೋರ್ಟ್ಸ್ ಐಟಮ್ಸ್ ಕೂಡ ಸಿಗುತ್ತವೆ. ಇಂದೇ ಭೇಟಿ ನೀಡಿ ಅರ್ಬನ್ ಟ್ರೆಂಡ್ಸ್ ಮತ್ತು Urban Sports, Lakkam Complex, Yadawad Circle, Lokapur Road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.